ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಅರ್ಜಿ ಪುನರ್ ಪರಿಶೀಲನೆ ಪೂರ್ವದಲ್ಲಿಯೇ 6ಕ್ಕೂ ಅಧಿಕ ಅರಣ್ಯವಾಸಿಗಳಿಗೆ ನೀಡಲಾದ ಒಕ್ಕಲೆಬ್ಬಿಸುವ ನೋಟಿಸ್ ರದ್ದುಪಡಿಸಲಾಗಿದೆ ಎಂದು ಎಸಿಎಫ್ ಕೃಷ್ಣಗೌಡ ಅವರು ತಿಳಿಸಿದ್ದಾರೆ ಎಂದು ಕುಮಟಾ ತಾಲೂಕು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ತಿಳಿಸಿದೆ.
ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಅರ್ಜಿ ಪುನರ್ ಪರಿಶೀಲನಾ ಪೂರ್ವದಲ್ಲಿಯೇ ಅರ್ಜಿ ಸಲ್ಲಿಸಿದ 6ಕ್ಕೂ ಮಿಕ್ಕಿ ಅರಣ್ಯವಾಸಿಗಳಿಗೆ ಒಕ್ಕಲೆಬ್ಬಿಸುವ ವಿಚಾರಣಾ ಪ್ರಾಧಿಕಾರದಿಂದ ನೋಟಿಸ್ ಬಂದಿರುವುದಕ್ಕೆ ಹೋರಾಟಗಾರರ ವೇದಿಕೆಯ ನಿಯೋಗ ಆಕ್ಷೇಪ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ವಿಚಾರಣಾ ಅಧಿಕಾರಿ ಮತ್ತು ಎಸಿಎಫ್ ಕೃಷ್ಣಗೌಡ ಅವರು ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಇತ್ಯರ್ಥವಾಗದ ಅರ್ಜಿಗಳನ್ನು ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಲಾಗುವುದು ಎಂದು ಕೃಷ್ಣ ಅಣ್ಣಯ್ಯ ಗೌಡ ಎಸಿಎಫ್ ತಿಳಿಸಿದ್ದಾರೆಂದು ತಾಲೂಕು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಇಂದು ತಾಲೂಕು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ಮಂಜುನಾಥ್ ಮರಾಠಿ ನೇತೃತ್ವದಲ್ಲಿ ವಿಚಾರಣಾ ಅಧಿಕಾರಿ ಅವರಿಗೆ ಅವರ ಕಚೇರಿಯಲ್ಲಿ ಭೇಟಿಯಾದ ಸಂದರ್ಭದಲ್ಲಿ ತಿಳಿಸಿದ್ದಾರೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಅಧಿಕೃತ ಅಧಿಕಾರಿಯುತ ಅಧಿಕಾರಿ ಮತ್ತು ಕುಮಟಾ ಉಪ ವಿಭಾಗದ ಸಹಾಯಕ ಸಂರಕ್ಷಣಾಧಿಕಾರಿ ಅವರಿಂದ ಕರ್ನಾಟಕ ಅರಣ್ಯ ಕಾಯ್ದೆ ಕಲಂ 64A ಅಡಿಯಲ್ಲಿ ಕತಗಾಲ ವಲಯ ಕಾರ್ಯಕ್ಷೇತ್ರದ ಅರಣ್ಯವಾಸಿಗಳಾದ ಕೃಷ್ಣದೇವಪ್ಪ ನಾಯ್ಕ್, ಈಶ್ವರ ನಾರಾಯಣ್ ನಾಯ್ಕ್, ಈಶ್ವರ ದೇವಪ್ಪ ನಾಯ್ಕ್, ಶ್ರೀಮತಿ ದುರ್ಗಿ ಕೃಷ್ಣ ನಾಯ್ಕ್ ಕಡ್ನೀರ್, ಮಹಾದೇವ್ ಸುಬ್ಬ ನಾಯ್ಕ್ ಅಳವಳ್ಳಿ, ಗಣಪತಿ ಜಟ್ಟಿ ದೇಶಭಂಡಾರಿ ಹರವಳ್ಳಿ ಮುಂತಾದ ಅರಣ್ಯವಾಸಿಗಳಿಗೆ 1998ರಲ್ಲಿ ಅನಧಿಕೃತವಾಗಿ ಅರಣ್ಯ ಭೂಮಿ ಅತಿಕ್ರಮಿಸಿದ ಕುರಿತು ಕ್ರಿಮಿನಲ್ ಪ್ರಕರಣ ದಾಖಲಾಗಿರುವ ಹಿನ್ನೆಲೆಯಲ್ಲಿ ವಿಚಾರಣಾ ಪ್ರಾಧಿಕಾರದಿಂದ ನೋಟಿಸ್ ನೀಡಿದ್ದು ಇರುತ್ತದೆ. ಅಲ್ಲದೆ ವಿಚಾರಣೆಗೆ ಹಾಜರಾಗಿ ಹೇಳಿಕೆ ಸಲ್ಲಿಸಲು ತಪ್ಪಿದಲ್ಲಿ ಕಾನೂನು ಪ್ರಕಾರ ಮುಂದಿನ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ವಿಚಾರಣಾಧಿಕಾರಿಯ ಸಹಿ ಇರುವ ನೋಟಿಸ್ ನೀಡಲಾಗಿತ್ತು ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಸೆಪ್ಟೆಂಬರ್ 11ರಂದು ಶಿರಸಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿಯಲ್ಲಿ ಜಿಲ್ಲೆಯ ಹಿರಿಯ ವಿವಿಧ ಇಲಾಖೆಯ ಅಧಿಕಾರಿಗಳ ಸಮಕ್ಷಮದಲ್ಲಿ ಜರುಗಿದ ಸಮಾಲೋಚನಾ ಸಭೆಯಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರ್ಜಿಯನ್ನ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನ ಕೇಂದ್ರ ಕಚೇರಿಯಿಂದ ನಿರ್ದಿಷ್ಟ ಅಭಿಪ್ರಾಯ ಬರುವವರೆಗೂ ಅರಣ್ಯವಾಸಿಯ ಒಕ್ಕಲೆಬ್ಬಿಸುವ ವಿಚಾರಣೆಯ ಸ್ಥಗಿತಗೊಳಿಸಲಾಗುವುದೆಂದು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹೀರಾಲಾಲ್ ತಿಳಿಸಿದರು. ಅರಣ್ಯಾಧಿಕಾರಿಗಳು ವಿನಾಕಾರಣ ಕಿರುಕುಳ ನೀಡುತ್ತಿರುವುದು ವಿಷಾದಕರವೆಂದು ತಾಲೂಕು ಅಧ್ಯಕ್ಷ ಮಂಜುನಾಥ್ ಮರಾಠಿ ತಿಳಿಸಿದ್ದಾರೆ.
ಇವತ್ತಿನ ಈ ಒಂದು ಕುಮಟಾ ತಾಲೂಕಿನ ಅರಣ್ಯ ಅತಿಕ್ರಮಣದಾರರ ಒಕ್ಕಲೆಬ್ಬಿಸುವಿಕೆಯ ಒಂದು ನೋಟಿಸನ್ನು 64A ಅಡಿಯಲ್ಲಿ ಮಾನ್ಯ ಸಂರಕ್ಷಣಾಧಿಕಾರಿಗಳು ನೀಡುತ್ತಾರೆ. ಇವತ್ತು ಏಳೆಂಟು ಜನರಿಗೆ ಅದೇ ರೀತಿ ನೋಟಿಸ್ಗಳನ್ನು ನೀಡಿದರು. ಈಗಾಗಲೇ ನಾವು ಇವರ ಹತ್ರ ಏನು ಅರಣ್ಯ ಸಂರಕ್ಷಣಾ ಹತ್ರ ಚರ್ಚೆ ಮಾಡಿದವಾಗ ಅವರು ಇದು ಈ ತಿಂಗಳ ಕೊನೆ ಬ್ಯಾಚು, ನೆಕ್ಸ್ಟ್ ಮತ್ತೆ ನೋಟಿಸ್ ಕೊಡುವುದಿಲ್ಲ ಹೇಳುವಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿ ತಮಗೆ ಲೀಸ್ಟ್ ಇಲ್ಲ, ಯಾರ್ಯಾರು ಹಕ್ಕು ಸಮಿತಿಯಲ್ಲಿ ಅರ್ಜಿ ಕೊಟ್ಟಿದ್ದ ಲೀಸ್ಟ್ ಇಲ್ಲ ಅಂತ ಹೇಳಿದ್ದಾರೆ. ಆದ್ರಿಂದ ನಾವು ಹೋರಾಟ ಸಮಿತಿಯವರೇ ತಮ್ಮ ಲೀಸ್ಟ್ ಕೊಡ್ತೇವೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಹೇಳಿದ್ದೇವೆ. ಆ ಲೀಸ್ಟ್ ತಂದು ಕೊಟ್ಟರೆ ತಾವು ಯಾವುದೂ ನೋಟಿಸ್ಗಳನ್ನು ಇನ್ನು ಮುಂದೆ ಕೊಡುವುದಿಲ್ಲ ಹೇಳುವಂಥ ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿ ಈಗಾಗಲೇ CCF ಸಿರ್ಸಿರವರು ಈ 64A ಅಡಿಯಲ್ಲಿ ಏನು ಒಕ್ಕಲೆಬ್ಬಿಸುವಿಕೆ ನೋಟಿಸ್ ಕೊಡ್ತಿದ್ರು, ಅದನ್ನು ಸ್ಟೇ ಮಾಡಿದೆ ಅಂತೇಳಿ ಕಳೆದ ಒಂದು ತಿಂಗಳದ ಹಿಂದೆ ಸಿರ್ಸಿಯಲ್ಲಿ ಹೇಳಿದರು. ಆದರೂ ಕೂಡ ಈ ನೋಟಿಸ್ ಕೊಡ್ತಿರೋದು ನಮಗೊಂಥರ ಆತಂಕದ ವಿಚಾರ. ಅದರಲ್ಲಿ ಒಂದು ಕೊಟ್ಟ ಮಾತನ್ನು ನಮ್ಮ CCF ತಪ್ಪದ ಹಾಗಾಯಿತು ಅಂತ ಹೇಳಿ ಸಂಘಟನೆಯವರು ಬೇಸರವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಮುಂದಾದರೂ ಈ ಒಂದು ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ನಾವು CCF ಸಾಹೇಬ್ರ ಆಫೀಸ್ ಕದ ತಟ್ಟಬೇಕಾಗ್ತದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಒಂದು ಏನು 64A ಅಡಿಯಲ್ಲಿ ಏನು ಪ್ರಶ್ನೆ ನಡೀತಾ ಇದೆ, ಇದು ಕೊನೆಯ ಒಂದು ಏನು ಇದಾಗಲಿ, ಏನು ಕೊನೆಯ ಒಂದು ಅವರ ನೋಟಿಸ್ ಆಗಲಿ ಅಂತ ಹೇಳಿ ಈ ಒಂದು ಸಂದರ್ಭ.
ಇಂದಿನ ನಿಯೋಗದಲ್ಲಿ ಶಂಕರ್ ಎಸ್ ಗೌಡ ಕಲ್ಲಬ್ಬೆ, ರಾಜು ಎಂ ಗೌಡ ಅಳಕೋಡ್, ಸುಲೋಚನಾ ಮುಕ್ರಿ ಅಳಕೋಡ್, ನಾಗರಾಜ್ ಎಸ್ ನಾಯ್ಕ್ ಅಳಕೋಡ್, ಪ್ರಕಾಶ್ ವಿ ನಾಯ್ಕ್ ಅಳಕೋಡ್, ಯಾಕೂಬ್ ಎ ಹೊಡೇಕರ್ ಬರ್ಗಿ, ಜ್ಯೋತಿ ಗಾವಡಿ ದಿವ್ಗಿ, ಸೀತಾರಾಮ್ ನಾಯ್ಕ್, ಮಹಾದೇವಿ ಹಳ್ಳೇರ್ ಹಿರೇಗುತ್ತಿ, ಮಂಗಲ ಹಳ್ಳೇರ್, ಗುಲಾಬಿ ಹಳ್ಳೇರ್ ಹಿರೇಗುತ್ತಿ, ವೆಂಕಟರಮಣ ಎಸ್ ಪಟ್ಗಾರ್ ಹೊಲನಗದ್ದೆ, ನಾರಾಯಣ ಎನ್ ನಾಯ್ಕ್ ಕಲ್ಲಬ್ಬೆ, ಯೋಗೇಂದ್ರ I Gowda Kallabbe, KG Kuriya Coon, Chidanand S Marathi ಸೊಪ್ಪಿನ ಹೊಸಳ್ಳಿ, ಶಂಕರ ಅಂಬಿಗ ಹೊಲನಗದ್ದೆ ಮುಂತಾದವರು ಉಪಸ್ಥಿತರಿದ್ದರು. Canara plus news, Kumta.